Praise Lord. ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಲ್ಲಿ ಪ್ರಿಯ ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ನಾನು ನಂಬ್ತೇನೆ ನೀವೆಲ್ಲರೂ ಸೌಖ್ಯವಾಗಿದ್ದೀರಿ ಯೇಸು ಕ್ರಿಸ್ತನ ಕೃಪೆಯಿಂದ ಎಂಬುದಾಗಿ. Hallelujah, amen. ಆದರೆ ದೇವರ ವಾಕ್ಯ ಮತ್ತಾಯ 28ನೇ ಅಧ್ಯಾಯ ಪ್ರಿಯರೇ 19ರಿಂದ 20ನೇ ವಚನ ಈ ರೀತಿಯಾಗಿ ಹೇಳ್ತದೆ. ಆದದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶದ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಆಮೆನ್. ಈ ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ನಾವು ನಮ್ಮ ಡಿಸೈಪಲ್ಶಿಪ್ ಜರ್ನಿಯ ಸೀರೀಸನ್ನು ನಾವು ಪ್ರಾರಂಭಿಸಿದ್ದೇವೆ. ಸೊ ದೇವರ ಕೃಪೆಯಿಂದ ಇದು ಮೂರನೇ ವಾರ. ಕಳೆದ ವಾರ ಏನಾಯಿತು ಎಂಬುದಾಗಿ ನಾವು ಮೆಲುಕು ಹಾಕುವುದಾದರೆ ಪ್ರಿಯರೇ, ಟ್ರೂ ಡಿಸೈಪಲ್ಗಳ ಗುರುತುಗಳ ವಿಷಯದಲ್ಲಿ ತಿಳ್ಕೊಂಡೆ ಪ್ರಿಯರೇ. ಅದನ್ನು ನಾವು ನೋಡುವುದಾದರೆ ಟ್ರೂ ಡಿಸೈಪಲ್ಗಳು ದೇವರ ವಾಕ್ಯಕ್ಕೆ ವಿಧೇಯರಾಗಿರುವಂಥವರಾಗಿರುತ್ತಾರೆ. ಏನಂದರೆ ಆತನ ವಾಕ್ಯದಲ್ಲಿ ನೆಲೆಗೊಂಡಂಥವರಾಗಿರುತ್ತಾರೆ. ಮಾತ್ರವಲ್ಲ, ಆತನ ವಾಕ್ಯದಲ್ಲಿ ನುಡಿದದ್ದನ್ನು ಶಿಷ್ಯರು ಅದನ್ನು ಪಾಲಿಸಿಕೊಂಡು ನಡೆಯುವಂಥವರಾಗಿರುತ್ತಾರೆ. Hallelujah, amen. ಮಾತ್ರವಲ್ಲ, ಆತನ ವಾಕ್ಯದಲ್ಲಿ ನೆಲೆಗೊಂಡು ಆ ವಾಗ್ದಾನವನ್ನು ಹೊಂದಿಕೊಂಡು ಆ ವಾಕ್ಯದಲ್ಲಿ ನಂಬಿಕೆ ಇಟ್ಟು ತನ್ನ ಗುರು ಮಾಡಿದಂಥ ಕಾರ್ಯವನ್ನು ಕೂಡ ಅವರು ಮಾಡುವಂಥವರಾಗಿರ್ತಾರೆ. Hallelujah. ಇವತ್ತು ನನಗೆ ನಿಮಗೆ ಕೊಟ್ಟಂಥ ದೇವರ ವಾಕ್ಯ ಸತ್ಯವೇದವನ್ನು ನಾವು ಅಧ್ಯಯನ ಮಾಡುತ್ತಾ, ಯೇಸು ಕ್ರಿಸ್ತನ ಮಾತನ್ನು ಅನುಸರಿಸುತ್ತಾ, ಆತ ನನಗೆ ನಿಮಗೆ ಕೊಟ್ಟಂಥ ಆಜ್ಞೆಯನ್ನು ಪಾಲಿಸುತ್ತಾ, ನಾವು ಆತನಿಗೋಸ್ಕರ ನಮಗೆ ಕ್ರಿಸ್ತನ ನಾವು ಹೊಂದಿದಂಥ ಈ ಜೀವಿತವನ್ನು ಆತನ ಮಹಿಮೆಗೋಸ್ಕರ ಜೀವಿಸುವಂಥ ಹಂಗಿನಲ್ಲಿ ನಾವಿದ್ದೇವೆ, ಟ್ರೂ ಡಿಸೈಪಲ್ಸ್. Hallelujah, amen. ಮಾತ್ರವಲ್ಲ, ಮುಂದಿನ ಒಂದು ಪಾಯಿಂಟನ್ನು ನಾವು ನೋಡುವುದಾದರೆ ವಾಕ್ ಇನ್ ಲವ್, ಅಂದರೆ ನಾವು ಪ್ರೀತಿಯಿಂದ ನಡೆಯುವಂಥವರಾಗಿರುತ್ತೇವೆ. ಡಿಸೈಪಲ್ಗಳ ಮುಖ್ಯವಾದ ಒಂದು ಗುಣಗಳಲ್ಲಿ ಈ ಪ್ರೀತಿಯ ಗುಣವು ಕೂಡ ಮುಖ್ಯವಾದದ್ದಾಗಿದೆ. ಎಲ್ಲರೊಂದಿಗೆ ಪ್ರೀತಿಯಲ್ಲಿರುವಂಥದ್ದು, ಕ್ರಿಸ್ತನ ಪ್ರೀತಿ ನಮಗೆ ಸಿಕ್ಕಿದೆ, ಆ ಪ್ರೀತಿಯನ್ನು ನಾವು ಇನ್ನಿತರಿಗೆ ಕೊಡುವಂಥದ್ದು, ಇನ್ನಿತರ ಕ್ರಿಸ್ತಿಯ ಪ್ರೀತಿಯ ಮೂಲಕ ಕರ್ತನ ಕಡೆಗೆ ನಡೆಸುವಂಥದ್ದು, ಜೀವದ ಮಾರ್ಗದ ಕಡೆಗೆ ನಡೆಸುವಂಥದ್ದು, ಇದು ಪ್ರತಿಯೊಬ್ಬ ಡಿಸೈಪಲ್ಗಳ ಒಂದು ಮುಖ್ಯವಾದ ಕಾರ್ಯವಾಗಿದೆ. ಆಮೆನ್. ಎಲ್ಲರನ್ನು ಪ್ರೀತಿಯಲ್ಲಿ ನೋಡುವಂಥದ್ದು, ಎಲ್ಲರನ್ನ ಸಮಾನವಾಗಿ ಪ್ರೀತಿ ಮಾಡುವಂಥದ್ದು. Hallelujah. ಅವನ್ನೆಲ್ಲರನ್ನ ಸಮಾನತೆಯಲ್ಲಿ ಪಕ್ಷಪಾತ ಮಾಡದೆ ಎಲ್ಲರನ್ನ ಸಮಾನತೆಯ ಪ್ರೀತಿಯಲ್ಲಿ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ಪ್ರೀತಿಸುವಂಥದ್ದು, ಅವರನ್ನು ನಡೆಸುವಂಥದ್ದು ಕ್ರಿಸ್ತನ ಕಡೆಗೆ, ಅವರಿಗೆ ಅಗತ್ಯಗಳಿರುವಾಗ ಅವರಿಗೆ ಸಹಾಯ ಮಾಡುವಂಥದ್ದು, ಯಾರಾದರೂ ಅನಾರೋಗ್ಯದಲ್ಲಿದ್ದರೆ ಅವರಿಗೆ ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು. Hallelujah. ಮುಖ್ಯವಾಗಿ ಪ್ರೀತಿಯಿಂದ ಅವರ ಸೇವೆ ಮಾಡುವಂಥದ್ದು, ಇದೊಂದು ಟ್ರೂ ಡಿಸೈಪಲ್ಗಳ ಕಾರ್ಯಗಳಾಗಿದೆ ಪ್ರಿಯರೇ. Hallelujah, amen. ಅದೇ ರೀತಿ ಮೂರನೇದು ನಾವು ನೋಡುವುದಾದರೆ ನಂಬಿಗಸ್ತಿಕೆಯ ಜೀವಿತ. Hallelujah.
ನಂಬಿಕೆ ಜೀವಿತ ಎಂಬುದಾಗಿ ಹೇಳುವುದಾದರೆ, ಅವರು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಅವರು ತಮ್ಮ ಜೀವಿತವನ್ನು ನಡೆಸುವಂಥ ಡಿಸೈಪಲ್ಗಳಾಗಿರುತ್ತಾರೆ. Hallelujah. ವಾಕ್ಯಾಧಾರಿತವಾದ ಜೀವಿತವನ್ನು ನಡೆಸುವಂಥ ಡಿಸೈಪಲ್ಗಳಾಗಿರುತ್ತಾರೆ. Hallelujah, amen. ಅವರು ನಂಬಿಕೆಯಿಂದ ಕಾರ್ಯವನ್ನು ಮಾಡಿರುತ್ತಾರೆ. ಕ್ರಿಸ್ತನ ಮೇಲಿಟ್ಟ ನಂಬಿಕೆಯಿಂದ ಅವರು ಕಾರ್ಯವನ್ನು ಮಾಡಿ ಅವರಿಗೆ ದೇವರು ಕೊಟ್ಟಂಥ ಜೀವಿತದ ಎಂಬ ಓಟವನ್ನು ನಡೆಸುವಂಥವರಾಗಿರುತ್ತಾರೆ. Hallelujah, ಆಮೇನ್. ಮಾತ್ರವಲ್ಲ, ನಾಲ್ಕನೇ ಒಂದು ಪಾಯಿಂಟ್ ಎಂಬುದಾಗಿ ನೋಡುವುದಾದರೆ, ಅವರು ಕ್ರಿಸ್ತನಂತೆ ಆಗಲು ಪ್ರಯತ್ನಿಸುವಂಥವರಾಗಿದ್ದಾರೆ. ತನ್ನ ಗುರುವಿನಂತೆ ಆಗುವಂಥದ್ದು ಶಿಷ್ಯನಿಗೆ ಎಷ್ಟು ಅದ್ಭುತವಾದದ್ದು ಪ್ರಿಯರೇ. ತನ್ನ ಗುರು ಏನಾಗಿದ್ದನು ಆತನನ್ನು ಹಿಂಬಾಲಿಸುತ್ತಾ ಆತನಂತೆ ಆಗಲು ಡಿಸೈಪಲ್ಗಳು ಬಯಸುವಂಥವರಾಗಿದ್ದಾರೆ. ಟ್ರೂ ಡಿಸೈಪಲ್ಗಳು ಬಯಸುವಂಥವರಾಗಿರುತ್ತಾರೆ. ಆಮೇನ್, Hallelujah. ಏನನ್ನು ನಮಗೆ ಮಾದರಿಯಾಗಿ ಕ್ರಿಸ್ತನು ತೋರಿಸಿದ್ದಾನೋ ಆತನ ಗುಣಲಕ್ಷಣ, ಆತನ ಒಂದು ಕ್ಯಾರೆಕ್ಟರ್ ಅಲ್ವಾ, ಆತನ ಲೋಕದಲ್ಲಿದ್ದಾಗ ನಡೆದಂಥ ರೀತಿ, ನುಡಿದಂಥ ಮಾತುಗಳು, ಇದನ್ನು ಅನುಸರಿಸಿ ಆತನಂತೆ ಆಗಲು, ಆತನಂತೆ ನಡೆಯುವಂಥ ಹಂಗಿನಲ್ಲಿ ಟ್ರೂ ಡಿಸೈಪಲ್ಗಳು ಅದನ್ನು ನಾವು ಇದ್ದೇವೆ. Hallelujah, ಆಮೇನ್. ಮತ್ತು ಐದನೇ ವಿಷಯ ಎಂಬುದಾಗಿ ನೋಡುವುದಾದರೆ, ಶಿಷ್ಯರುಗಳು ದಿನನಿತ್ಯವೂ ತಮ್ಮ ಕ್ರೂಜೆಯನ್ನು ಹೊತ್ತು ನಡೆಯುವಂಥವರಾಗಿರುತ್ತಾರೆ. ಯಾವುದೇ ಕಾಲಘಟ್ಟದಲ್ಲಿ ಹಾದು ಹೋಗುವಾಗಲೂ ಕೂಡ ಆ ಒಂದು ಸ್ಯಾಕ್ರಿಫಿಷಿಯಲ್ ಲೈಫನ್ನು ಅವರು ನಡೆಸುವಂಥವರಾಗಿರುತ್ತಾರೆ. Hallelujah. ಕೆಲವೊಮ್ಮೆ ಸಪರೇಷನ್ಗಳಿರ್ಬೋದು ಅಥವಾ ಸಫರಿಂಗ್ಗಳಲ್ಲಿ ಕೂಡ ಒಂದು ಎಲ್ಲ ಕಾಲಘಟ್ಟದಲ್ಲಿ ಎಲ್ಲ ಜೀವಿತ ತಮ್ಮ ಪರಿಸ್ಥಿತಿಗಳು ಅವರು ತಮ್ಮ ಕ್ರೂಜೆಯನ್ನು ಹೊತ್ತುಕೊಂಡು ಕ್ರಿಸ್ತನನ್ನೇ ದೃಷ್ಟಿಯಿಟ್ಟು ನಡೆಯುವಂತಹ ಮಕ್ಕಳಾಗಿರ್ತಾರೆ. Hallelujah. ಟ್ರೂ ಡಿಸೈಪಲ್ಗಳು. ಆಮೇನ್, Hallelujah. ಇವತ್ತು ನಾವು ನೋಡಲಿಕ್ಕಿರುವಂಥ ವಿಷಯ, ಶಿಷ್ಯರು ಪ್ರಿಯರೇ, ನಮ್ಮ ಸಂಪೂರ್ಣ ನಮಗೆ ದೇವರು ಕೊಟ್ಟಂಥ ಈ ಹೊಸ ಜೀವಿತವನ್ನು ಆತನ ಕೈಲಿ ಒಪ್ಪಿಸಿಕೊಟ್ಟು ಕಂಪ್ಲೀಟ್ಲಿ ಸರೆಂಡರ್ ಲೈಫನ್ನು ನಾವು ಜೀವಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಆಮೇಲೆ ಪ್ರತಿಯೊಬ್ಬ ಶಿಷ್ಯನ ಮುಖ್ಯ ಕಾರ್ಯ ಜೀವಿತದಲ್ಲಿ ತನ್ನ ಗುರು ಕೊಟ್ಟದ ಆಜ್ಞೆಯನ್ನು ಪಾಲಿಸುವಂಥದ್ದು, ಗುರುವಿನಂತೆ ಆಗುವಂಥದ್ದು ಆಗ ಹೇಳಿದಂತೆ. Hallelujah. ಹಾಗಿರುವಾಗ ಪ್ರಿಯರೇ, ಗುರುವು ನಮಗೆ ಏನು ಆಜ್ಞೆಯನ್ನು ಕೊಟ್ಟಿದ್ದ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಅಲ್ಲವಾ? ದೇವರ ವಾಕ್ಯ ಹೇಳ್ತದೆ, ಆತನ ಮುಖವನ್ನೇ ನೋಡುವವರ ಮುಖ ಎಂದಿಗೂ ಲಜ್ಜೆಯಿಂದ ಕೆಡುವುದಿಲ್ಲ. ಹೀಗೆ ನಮ್ಮ ಜೀವಿತದಲ್ಲಿ ಉನ್ನತವಾದ ಕಾರ್ಯವನ್ನು ದೇವರು ಮಾಡಲಿಕ್ಕೆ ಬಯಸ್ತಾನೆ. Hallelujah. ಈಗಾಗಲೇ ಉನ್ನತವಾದ ಕಾರ್ಯವನ್ನು ಮಾಡೋದನ್ನು ಪ್ರಾರಂಭಿಸಿದ್ದಾನೆ. ಹಾಗಿರುವಾಗ ಪ್ರಿಯರೇ, ಇವತ್ತು ನಾವು ಕ್ರಿಸ್ತನನ್ನು ಅರಿತು ಆತುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲೂ ಕೂಡ ನಾವು ದೃಷ್ಟಿಯಿಟ್ಟು ಕ್ರಿಸ್ತನನ್ನೇ ನೋಡುತ್ತಾ ಆತನು ನಮಗೆ ಕೊಟ್ಟಂಥ ಈ ಜೀವಿತದಲ್ಲಿ ನಮ್ಮ ಚಿತ್ತ ಏನೆಂಬುದಾಗಿ ನಮ್ಗೆ ಗೊತ್ತಾಗಬೇಕಾದದ್ದು ಆತನಿಂದ ಮಾತ್ರ. Hallelujah. ಹಾಗಿರುವಾಗ ಪ್ರಿಯರೇ, ನಮಗೆ ದೇವರು ವಾಕ್ಯ ಹೇಳ್ತದೆ, ನಿನ್ನ ಮುಂದೆ ಜೀವದ ಮಾರ್ಗವಿದೆ, ಮರಣದ ಮಾರ್ಗ ಕೂಡ ಇದೆ. ಆದರೆ ಚೂಸ್ ಲೈಫ್ ಎಂಬುದಾಗಿ ಹೇಳ್ತದೆ. ಹಲ್ಲೆಲೂಯಾ. ಜೀವದ ಮಾರ್ಗವನ್ನು ಆರಿಸಿಕೊಳ್ಳಿರಿ ಎಂಬುದಾಗಿ ಅಲ್ಲವ? ಯಾಕಂದರೆ ಜಗತ್ತಿನ ಕಡೆಗೆ ಹೋಗುವಂತಹ ಮಾರ್ಗ ಬಹಳ ದೊಡ್ಡದು. ಅಲ್ಲಿ ಹಲವಾರು ಕಾರ್ಯಗಳಿರ್ತದೆ, ಹಲವಾರು ಗದ್ದಲ, ಹಲವಾರು ಗೊಂದಲಗಳಿರ್ತದೆ. ಆದರೆ ಜೀವದ ಮಾರ್ಗಕ್ಕೆ ಹೋಗುವಂಥ ಮಾರ್ಗವು ಅದು ಬಹಳ ಇಕ್ಕಟ್ಟಾಗಿರ್ತದೆ. ಅಲ್ಲಿ ಹೋಗುವವರು ಸ್ವಲ್ಪ ಮಂದಿ ಎಂಬುದಾಗಿ ವಾಕ್ಯ ಹೇಳ್ತದೆ. ಅದೇ ರೀತಿಯಲ್ಲಿ ಇವತ್ತು ಡಿಸೈಪಲ್ಗಳಾದ ನಾವು ಆರಿಸಿಕೊಳ್ಬೇಕು. ಇದು ನಮ್ಮ ಆಯ್ಕೆ. ಕ್ರಿಸ್ತನು ಹೇಳಿದ್ದಾನೆ ವಾಕ್ಯದಲ್ಲಿ. ಆದರೆ ನನ್ನ ನಿನ್ನ ಆಯ್ಕೆ ಯಾವುದು? ನಾವು ಒಳ್ಳೆ ಮಾರ್ಗದಲ್ಲಿ ಹೋಗಲಿಕ್ಕೆ ಬಯಸ್ತೇವೆ ಅಥವಾ ವರ್ಡ್ಫುಲ್ ಮಾರ್ಗದಲ್ಲಿ ಹೋಗಲಿಕ್ಕೆ ಬಯಸ್ತೇವೆ ಎಂಬುದಾಗಿ. ಲೋಕದಲ್ಲಿ ಶೋಧನೆ ಉಂಟು, ಆದರೆ ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ನಮ್ಮ ರಕ್ಷಕ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಹಾಗಿರುವ ಪ್ರಿಯರೇ, ನಮಗೆ ದೇವರು ಕೊಟ್ಟಂಥ ಈ ಹೊಸ ಜೀವಿತವನ್ನು, ನೀವು ಲೈಫನ್ನು ಕ್ರಿಸ್ತನ ಮಹಿಮೆಗಾಗಿ ಜೀವಿಸುವಂಥ ಹಂಗಿನಲ್ಲಿ ನಾನು ನೀವುಗಳಿದ್ದೇವೆ ಪ್ರಿಯರೇ, ಅಲ್ವಾ? ಆಮೇನ್. ಯಾಕಂದರೆ ನಾವು ನಮ್ಮ ಕ್ರೂಜೆಯನ್ನು ದಿನಾಲು ಹೊತ್ತುಕೊಂಡು ಹೋಗುವಂಥ ವಿಶ್ವಾಸಿಗಳು, ಡಿಸೈಪಲ್ಗಳು ನಾವಾಗಿದ್ದೇವೆ. ಆಮೇನ್. ನಾವು ಲೋಕದ ರೀತಿಯಲ್ಲಿ ಜೀವಿಸಲಿಕ್ಕೆ ನಮಗೆ ಬಹಳ ಸುಲಭ, ಆದರೆ ಲೋಕದ ರೀತಿಯಲ್ಲಿ ಜೀವಿಸಲಿಕ್ಕೆ ನಾವು ಕರೆಯಲ್ಪಟ್ಟವರಲ್ಲ. ನಾವು ದೈವಿಕವಾದ ಜೀವಿತವನ್ನು ಜೀವಿಸಲಿಕ್ಕೆ ಕರೆಯಲ್ಪಟ್ಟವರು. ನಾವು ಕ್ರಿಸ್ತಿಯ ಜೀವಿತವನ್ನು, ಸಾಕ್ಷಿಯ ಜೀವಿತವನ್ನು, ಕ್ರಿಸ್ತನ ಮಹಿಮೆಗಾಗಿ ಜೀವಿಸುವಂಥ ಜೀವಿತವನ್ನು, ಕ್ರಿಸ್ತನು ಹೇಳಿದಂತೆ ಆತನ ಮಾರ್ಗದಲ್ಲಿ ನಡೆದುಕೊಂಡು ಯಾವುದೇ ಕಾಲಘಟ್ಟದಲ್ಲಿ ಹೋಗುವಾಗಲೂ ಕೂಡ, ವಾಕ್ಯ ನನಗೆ ನೆನಪಾಗ್ತದೆ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಾನು ಹಾದು ಹೋಗುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು ಎಂಬುದಾಗಿ ಕೀರ್ತನೆ 23ರಲ್ಲಿ ಹೇಳಿದಂತೆ, ಯಾವುದೇ ಕಾಲಘಟ್ಟದಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಡಿಸೈಪಲ್ಗಳಾದ ನಾನು ನೀವುಗಳು ಹಾದು ಒಂದು ನೆನಪಿಡಿ, ನಿಮ್ಮ ದೃಷ್ಟಿಯನ್ನು ಕ್ರಿಸ್ತನ ಕಡೆಗೆ ಇಟ್ಟು ನೀವು ನಡೆಯುವವರಾಗಿರಿ ಪ್ರಿಯರೇ. ಆಮೇನ್. ಯಾಕಂದರೆ ಕ್ರಿಸ್ತನೇ ನಮ್ಮನ್ನು ಸತ್ಯ ಜೀವ ಮಾರ್ಗದಲ್ಲಿ ನಡೆಸುವ ಆತನಾಗಿದ್ದಾನೆ. ಆಮೇನ್. ಕ್ರಿಸ್ತನು ನಮ್ಮೊಂದಿಗಿದ್ದುಕೊಂಡು ನಾವು ಆತನ ಬಲದಿಂದ ನಮಗೆ ಕ್ರಿಸ್ತನು ಕೊಟ್ಟಂಥ ಈ ಜೀವಿತವನ್ನು ನಡೆಸುವವರಾಗಿದ್ದೇವೆ. ಆಮೇನ್. ಅದಕ್ಕೆ ದೇವರ ವಾಕ್ಯ ಎನ್ನುವಂಥದ್ದು ಪ್ರತಿಯೊಬ್ಬ ಡಿಸೈಪಲ್ಗಳ ಜೀವಿತದಲ್ಲಿ ಬಲ ಕೊಡುವಂಥ ದೇವರ ವಾಕ್ಯ ಕತ್ತಿಯಾಗಿದೆ. Hallelujah. ಅದಕ್ಕೆ ಪ್ರತಿನಿತ್ಯವೂ ನಾವು ನಮ್ಮ ಡಿವೋಷನ್ ಟೈಮ್, ಒಂದು ಟೈಮನ್ನು ಪ್ರತ್ಯೇಕಿಸಲ್ಪಟ್ಟಿರಬೇಕು ಕರ್ತನಿಗಾಗಿ, ಕರ್ತನ ರಾಜ್ಯದ ಮಹಿಮೆಗಾಗಿ, ನನ್ನನ್ನು ನಾನು ಬಲಪಡಿಸಿಕೊಳ್ಳಿಕ್ಕೆ ಕ್ರಿಸ್ತನ ವಾಕ್ಯದಲ್ಲಿ. ಆಮೇನ್. ಅದನ್ನು ಅಧ್ಯಯನ ಮಾಡುವುದು, ಅಧ್ಯಯನ ಮಾಡುವ ಮೂಲಕ ಆ ವಾಕ್ಯವನ್ನು ಪಡೆದುಕೊಂಡ ನಂತರ ಆ ವಾಕ್ಯದಲ್ಲಿ ನಡೆಯುವಂಥದ್ದು, ಆ ವಾಕ್ಯವನ್ನು ಮೆಲುಕು ಹಾಕುವಂಥದ್ದು, ಮೆಮೊರೈಸ್ ಮಾಡುವಂಥದ್ದು. ಮಾತ್ರ ನನ್ನ ರಕ್ಷಕ ನನಗೆ ಏನು ಆಜ್ಞೆ ಕೊಟ್ಟಿದ್ದಾನೆ, ಏನು ವಾಗ್ದಾನ ಕೊಟ್ಟಿದ್ದಾನೆ, ಅದನ್ನು ಅರ್ಥೈಸಿಕೊಂಡು ಅದನ್ನು ಮೆಡಿಟೇಟ್ ಮಾಡಿಕೊಂಡು ಅದರಲ್ಲಿ ನಡೆಯುವಂತಹ ಹಂಗಿನಲ್ಲಿ ನಾವಿದ್ದೇವೆ ಪ್ರಿಯರೇ. ಆಮೇನ್. ಇದು ನಮಗೆ ದೇವರು ಕೊಟ್ಟಂತಹ ದೊಡ್ಡ ಪ್ರಿವಿಲೇಜ್. Hallelujah. ಆತ ನನಗೆ ನಿಮಗೆ ಕೊಟ್ಟಂಥ ಕರೆಯನ್ನು ದೃಷ್ಟಿಟ್ಟು ನೋಡುತ್ತಾ, ಆತನ ರಾಜ್ಯವನ್ನು ಕಟ್ಟುತ್ತಾ, ಆತನ ರಾಜ್ಯದ ಮಹಿಮೆಗೆ ಜೀವಿಸುವಂಥ ಡಿಸೈಪಲ್ಗಳು ನಾವು ನೀವುಗಳು ಆಗಬೇಕು. Hallelujah. ಯಾಕಂದರೆ ಯಾವ ರೀತಿ ನನಗೊಂದು ಎಕ್ಸಾಂಪಲ್ ಕೊಡೋದಾದರೆ, ಪೇತ್ರನು ಆ ದೋಣಿಯಲ್ಲಿರುವಾಗ ಯೇಸು ಕ್ರಿಸ್ತನ ಒಂದೇ ಮಾತಿಗೆ ಬಾ ಎಂಬುದಾಗಿ ಕರೆದಾಗ ಪೇತ್ರನು ನೀರಿನಲ್ಲಿ ಧುಮುಕಿ ನೀರಿನಲ್ಲಿ ನಡೆಯುವುದನ್ನು ನಾವು ನೋಡ್ತೇವೆ. ಎಲ್ಲಿವರೆಗೆ ಆತನ ದೃಷ್ಟಿ ಕ್ರಿಸ್ತನ ಕಡೆಗಿತ್ತು, ಕ್ರಿಸ್ತನ ನೋಡ್ತಾ ನಡೆಯುತ್ತಿದ್ದನು, ಅಲ್ಲಿವರೆಗೆ ಆತನು ನಡೀತಾ ಹೋದನು.
ಆ ನೀರಿನಲ್ಲಿ. ಆತನ ದೃಷ್ಟಿ, ವಾಕ್ಯ ಹೇಳ್ತದೆ, ಎಲ್ಲಿ ಆ ಅಲೆಗಳನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆಗ ಆತನು ಮುಳುಗಲಿಕ್ಕೆ ಸ್ಟಾರ್ಟ್ ಆದ ಅಲ್ವಾ. ಆಗ ಕ್ರಿಸ್ತನು ಬಂದು ಆತನ ಎತ್ತುತ್ತನ್ನು ನಾವು ನೋಡ್ತೇವೆ. ಇವತ್ತು ಪ್ರಿಯರೇ, ಈ ಒಂದು ಕಾರ್ಯವನ್ನು ನಾವು ನೆನಪಿಡುವ, ನಮ್ಮ ದೃಷ್ಟಿ ಎಲ್ಲಿದೆ? ಡಿಸೈಪಲ್ಗಳಾದ ನಮ್ಮ ದೃಷ್ಟಿ ಎಲ್ಲಿದೆ? ಸಭೆಯಲ್ಲಿ ಬರುವಾಗ ಒಂದು ಥರ, ಹೊರಗೆ ಹೋಗುವಾಗ ಒಂದು ಥರ, ಆ ರೀತಿಯ ಜೀವನ ಶೈಲಿ ಇದ್ದರೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನಮ್ಮ ಸಾಕ್ಷಿಯಲ್ಲಿ ನಾವು ಸಾಕ್ಷಿ ಹೇಳಿದರೂ ಕೂಡ ಆ ಸಾಕ್ಷಿ ಸ್ಥಿರವಾಗಬೇಕಾದ್ರೆ ನಾವು ಅದೇ ರೀತಿ ನಡಿಬೇಕಲ್ಲ ಅಲ್ವಾ. ನಮ್ಮ ಸಾಕ್ಷ್ಯ ಜೀವಿತವನ್ನು ಇನ್ನಿತರು ನೋಡಿ ಮತ್ತು ಕ್ರಿಸ್ತನನ್ನು ಯಾವ ರೀತಿಯಲ್ಲಿ ಅವರು ಕಂಡುಕೊಳ್ತಾರೆ ಹೇಳಿ? ನಮಗೆ ಎರಡು ಬದಿ ಜೀವಿತ ಇದ್ದರೆ ಹೇಗೆ? ನಾವು ಕ್ರಿಸ್ತನ ಅನುಯಾಯಿಗಳಾಗಿದ್ದೇವೆ, ಡಿಸೈಪಲ್ಗಳಾಗಿದ್ದೇವೆ ಎಂಬುದಾದರೆ ಅದರಂತೆ ಕ್ರಿಸ್ತನ ಮಹಿಮೆಗಾಗಿ ಜೀವಿಸುವಂಥ ಹಂಗಿನಲ್ಲಿ ನಾವಿದ್ದೇವೆ. ನಾವು ಸಭೆಯಲ್ಲಿ ಹೇಗಿರ್ತೇವೋ ಅದೇ ರೀತಿ ನಮ್ಮ ಪರ್ಸನಲ್ ಲೈಫಲ್ಲಿ ಕೂಡ ಅದೇ ರೀತಿಯಲ್ಲಿ ಇರಬೇಕು, ಕುಟುಂಬ ಜೀವಿತದಲ್ಲಿ ಕೂಡ ಅದೇ ರೀತಿಯಲ್ಲಿ ಇರಬೇಕು. ಮಾತ್ರವಲ್ಲ, ನಾವು ಮನೆಯಲ್ಲಿ ಸಾಕ್ಷಿಗಳಾಗಿ ಜೀವಿಸಬೇಕು. ನಾವು ನಮ್ಮ ಕುಟುಂಬದಲ್ಲಿ ಸಾಕ್ಷಿಗಳಾಗಿ ಜೀವಿಸದಿದ್ದರೆ, ಈಗ ನಾನು ಸತ್ಯವೇದ ಅಧ್ಯಯನ ಮಾಡದೇ ಇದ್ದರೆ ಮನೆಯಲ್ಲಿ, ನಾನು ನನ್ನ ಮಕ್ಕಳಿಗೆ ಅಥವಾ ನನ್ನ ಸಹೋದರಿಗೆ, ನನ್ನ ಹೆಂಡತಿಗೆ ನಾನು ಯಾವ ರೀತಿ ಸಾಕ್ಷಿ ಜೀವಿತವನ್ನು ಜೀವಿಸ್ಬೋದು ಹೇಳಿ? ನನ್ನ ಜೀವಿತದಲ್ಲಿ ಡಿವೋಷನ್ ಟೈಮ್ ಇಲ್ಲದಿದ್ದರೆ ಡಿಸೈಪಲ್ಗಳಾಗಿ ನಾನು ನಿಮಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ? ಮೊದಲು ನಾನು ಮಾಡಬೇಕು, ಅದರ ಮೂಲಕ ನಾನು ನಿಮಗೆ ಸಾಕ್ಷಿ ಹೇಳ್ಬೋದು ಅಲ್ಲವಾ? ಇದು ನಾನು ಮಾಡದೆ ಖಾಲಿ ಪ್ರೀಚಿಂಗ್ ಅಥವಾ ಟೀಚಿಂಗ್ ಮಾಡುವವನಾಗಿದ್ದರೆ ನನ್ನ ಜೀವಿತ ಸಾಕ್ಷಿಯಲ್ಲಿ ಒಬ್ಬ ಡಿಸೈಪಲ್ಗಳಾಗಿ ಅಲ್ವಾ? ಇದನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು ಪ್ರಿಯರೇ. ವಾಕ್ಯ ಸಾರುವಂಥದ್ದು ಮಾತ್ರ ಅಲ್ಲ, ಅದರಲ್ಲಿ ನಡೆಯುವಂಥದ್ದು ಕೂಡ ಬಹಳ ಮುಖ್ಯವಾಗಿದೆ. ಆಮೇನ್. ಡಿಸೈಪಲ್ಗಳಾದ ನಮ್ಮ ಇದು ದೊಡ್ಡ ಜವಾಬ್ದಾರಿಯಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಕ್ರಿಸ್ತನಿಗೋಸ್ಕರ ಒಂದು ಸಮಯವನ್ನು ನಾವು ನಿರ್ಧಾರ ಮಾಡಿ ಇಡಬೇಕು ನಮ್ಮ ಜೀವಿತದಲ್ಲಿ. ನಾವು ಪ್ರತ್ಯೇಕಿಸಲ್ಪಟ್ಟು ಒಂದು ಸಮಯವನ್ನು ಆತನಿಗೆ ಕೊಟ್ಟು, ನಾವು ಅಧ್ಯಯನ ಸಮಯ ಇರ್ಬೋದು, ವಾಕ್ಯದ ಸಮಯ ಇರ್ಬೋದು, ಆತನ ಪರ್ಸ್ನಲ್ ಟೈಮನ್ನು ಕಳೆಯುವಂಥ ಸಮಯ ನಾವು ಕೊಡಲೇಬೇಕು ಡಿಸೈಪಲ್ಗಳು ನಮ್ಮ ಜೀವಿತದಲ್ಲಿ. ಅದೊಂದು ದೊಡ್ಡ ಪ್ರಾಮುಖ್ಯತೆಯ ಸಮಯವಾಗಿರ್ತದೆ ಪ್ರಿಯರೇ. ಆಮೇಲೆ ನಾವು ಕ್ರಿಸ್ತನಲ್ಲಿ ಅನ್ಯೋನ್ಯತೆಯನ್ನು ಬೆಳೆಸಬೇಕು, ಕ್ರಿಸ್ತನಲ್ಲಿ ಸಮಯವನ್ನು ಕಳೀಬೇಕು. ಆಗ ನಮಗೆ ದೇವರು ಕೊಟ್ಟಂಥ ಜೀವಿತದ ಉದ್ದೇಶಗಳು ನಮಗೆ ತಿಳಿಯಲ್ಪಡ್ತದೆ. ಆಮೇನ್. ಒಬ್ಬ ಡಿಸೈಪಲ್ಗಳಾಗಿ ನನ್ನ ಕಾರ್ಯ ಏನು ದೇವರು ನಮಗೆ ತೋರಿಸಿಕೊಡ್ತಾನೆ, ದೇವರು ನಡೆಸ್ತಾನೆ. Hallelujah. ಆಮೇನ್. ಯೇಸು ಕ್ರಿಸ್ತನ ಜೀವಿತವನ್ನೇ ನಾವು ನೋಡಿಕೊಳ್ಳುವ ಪ್ರಿಯರೇ. ಆತನು ದೇವರ ಸಮಯವನ್ನು ಕಳೆದು ಅದರ ನಂತರ ತನ್ನ ಸೇವೆಯನ್ನು ಪ್ರಾರಂಭಿಸ್ತಿದ್ದಾನೆ. ದೇವರೊಂದಿಗೆ ಗೈಡೆನ್ಸನ್ನು ಕೇಳ್ತಿದ್ದಾನೆ. ಹಲ್ಲೆಲೂಯ. ಹಾಗಿರುವಾಗ ಪ್ರಿಯರೇ, ಪ್ರತಿಯೊಬ್ಬರಿಗೆ ನಾನು ವಿನಂತಿಸ್ತೇನೆ, ಯಾಕಂದರೆ ಎಲ್ಲ ಎಷ್ಟು ಬ್ಯುಸಿ ಇದ್ರೂ ಕೂಡ 24 ಗಂಟೆ ಬ್ಯುಸಿ ಯಾವ ಮನುಷ್ಯನಿರ್ಲಿಕ್ಕಿಲ್ಲ ಅಲ್ವಾ?
It's all about our priorities. ಡಿಸೈಪಲ್ಗಳಾದ ನೀವು, ನಾನು ನನ್ನ ದೇವರಿಗೆ ಸಮಯ ಕೊಡಲಿಕ್ಕೆ ನಾನು ಸಮಯವನ್ನು ಮಾಡಿಕೊಳ್ಬೇಕು. ನಾವು ಒಂದು ವೇಳೆ ಸಮಯವನ್ನು ಮಾಡದಿದ್ದರೆ ಸಮಯ ಸಿಗುವುದಿಲ್ಲ. ಒಂದು ದಿನ ಹೇಗೆ ಬಂದು ಹೋಗ್ತದೆ ಎಂಬುದಾಗಿ ಗೊತ್ತಿಲ್ಲ. ಸಮಯ ಎಂಬುದಾಗಿ ಸಮಯ ಕ್ಷಣಿಕದಲ್ಲಿ ಮಾಯಾಗಿ ಹೋಗ್ತದೆ. ಆದರೆ ಈ ಸಮಯವನ್ನು ನಾವು ಪ್ರತ್ಯೇಕಿಸಲ್ಪಟ್ಟಾಗ, ಅದನ್ನು ಪ್ರಯಾರಿಟೈಸ್ ಟೈಮನ್ನು ನಾವು ದೇವರೊಂದಿಗೆ ಕಳೀಲಿಕ್ಕೆ ನಾವು ಕೊಟ್ಟಾಗ, ಇಟ್ಟಾಗ, ಆ ಒಂದು ಜವಾಬ್ದಾರಿಯುತ ಟೈಮ್, ಹೇಗೆ ನಾವು ಫ್ಯಾಮಿಲಿಯೊಂದಿಗೆ ತಿರುಗಲಿಕ್ಕೆ ಫ್ಯಾಮಿಲಿಗೆ ನಾವು ಟೈಮ್ ಕೊಡ್ತೇವೆ, ಅದೇ ರೀತಿ ದೇವರಿಗೆ ನಾವು ಟೈಮನ್ನು ಮಾಡಬೇಕು ನಮ್ಮ ಜೀವಿತದಲ್ಲಿ. ಹೇಗೆ ನಾವು ಅಗತ್ಯ ಕಾರ್ಯಗಳಿಗೆ ಊಟ ಮಾಡಲಿಕ್ಕೆ ನಾವು ಟೈಮ್ ಮಾಡ್ತೇವೆ ಅಲ್ಲ, ಬ್ಯುಸಿ ಇದ್ದರೂ ಕೂಡ ಊಟ ಮಾಡ್ತೇವೆ ಅಲ್ವಾ ಪ್ರಿಯರೇ? ಹಾಗಿರುವಾಗ ಕರ್ತನಿಗೋಸ್ಕರ ಕೂಡ ಟೈಮ್ ನಾವು ಮಾಡಬೇಕು. ಆಮೇನ್. ಮಾಡಿದಾಗ ಸಮಯ ಸಿಗ್ತದೆ. ಸಮಯ ಇಲ್ಲ, ಬ್ಯುಸಿ ಆಗಿಲ್ಲ, ಏನು ಇರಲಿಕ್ಕಿಲ್ಲ. ಒಂದು ಪ್ರಯಾರಿಟಿ ಟೈಮ್ ನಮ್ಮ ಜೀವಿತದಲ್ಲಿ ಇರಬೇಕು ವಿಶ್ವಾಸಿಗಳದ್ದು. ಆಮೇನ್. ಮಾತ್ರವಲ್ಲ, ದೇವರು ನಮ್ಮನ್ನು ಆರಿಸಿದ ಉದ್ದೇಶಗಳು ಆತನೊಂದಿಗೆ ವೈಯಕ್ತಿಕ ಸಮಯವನ್ನು ಕಳೆಯುವುದರಿಂದ ನಮ್ಗೆ ಗೊತ್ತಾಗ್ತದೆ ನಮ್ಮ ಕಾಲಿಂಗ್ ಏನು, ಯಾವ ಕರೆ ಇದೆ ನಮ್ಮ ಜೀವಿತದಲ್ಲಿ ಎಂಬುದಾಗಿ. ನಾನು ನಂಬ್ತೇನೆ, ಪ್ರತಿಯೊಬ್ಬ ವಿಶ್ವಾಸಿ ಜೀವಿತದಲ್ಲಿ ಡಿಸೈಪಲ್ ಒಂದು ಕರೆ ಇದ್ದೇ ಇದೆ. ಅದನ್ನು ಕಂಡುಕೊಳ್ಬೇಕಾದ್ರೆ, ಅದರ ಒಂದು ಸೇವೆಯ ರುಚಿಯನ್ನು ನಾವು ಕಂಡುಕೊಳ್ಬೇಕಾದ್ರೆ, ನಾವು ಆತನೊಂದಿಗೆ ವೈಯಕ್ತಿಕ ಸಮಯವನ್ನು ಕಳೆಯುವಂಥ ವಿಶ್ವಾಸಿಗಳು, ದೇವ ಮಕ್ಕಳು, ಡಿಸೈಪಲ್ಗಳಾಗಬೇಕು. ಆಮೇನ್. Hallelujah. ಇವತ್ತು ನೀವು ಕೂಡ ಟೈಮ್ ಕೊಟ್ಟಿದ್ದೀರಿ, ಬಂದಿದ್ದೀರಿ, ಇದೆಲ್ಲ ಆತನ ಮಹಿಮೆಗಾಗಿ. Hallelujah. ನಾವು ಎಷ್ಟು ದಾಹ ಪಡ್ತೇವೆ, ದೇವರಷ್ಟು ನಮ್ಮನ್ನು ತುಂಬಿಸ್ತಾನೆ ಆತ್ಮನ ಬಲದಿಂದ. Hallelujah. ನಾವೆಷ್ಟು ಆಶಿಸ್ತೇವೋ ಆತನ ಪ್ರಸನ್ನತೆಗೆ, ಅದನ್ನು ಆತನು ತುಂಬಿಸ್ತಾನೆ. Hallelujah. ನಾವು ಬಯಸುವಂಥವರಾಗಬೇಕು, ಆತನ ರಾಜ್ಯಕ್ಕಾಗಿ ಜೀವಿಸುವಂಥವರಾಗಬೇಕು. ಆತನ ಪ್ರಸನ್ನತೆ ನಮ್ಮನ್ನು ನಡೆಸ್ತದೆ. Hallelujah. ಆಮೇನ್. ದೇವರು ನಮ್ಮೊಂದಿಗಿದ್ದಾನೆ ಪ್ರಿಯರೇ. ಯೇಸುವಿನ ಪ್ರೀತಿ ಕೃಪೆ ಸದಾಕಾಲ ನಿಮ್ಮೊಟ್ಟಿಗೆ ನಿಮ್ಮ ಕುಟುಂಬದೊಂದಿಗೆ ಉಂಟೆಂಬುದನ್ನು ನೀವು ಮರಿಬಾರ್ದು. ಯಾವುದೇ ಕಾಲಘಟ್ಟದಲ್ಲಿ ಕೂಡ ಕ್ರಿಸ್ತನು ನಿಮ್ಮೊಂದಿಗಿದ್ದಾನೆ. Hallelujah. ಆತ ನಿಮ್ಮೊಂದಿಗೆ ಮಾತಾಡಲು ಈಗಾಗಲೇ ರೆಡಿ ಇದ್ದಾನೆ. ನಾವು ಮಾತಾಡಲಿಕ್ಕೆ ಟೈಮ್ ಮಾಡಿದ್ದೇವಾ? ನಾವು ಮಾತಾಡಲಿಕ್ಕೆ ಬಯಸ್ತಾ ಇದ್ದೇವಾ? ಇದನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. Hallelujah. ಇವತ್ತಿನ ಒಂದು ವಾಕ್ಯವನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟು ಹೋಗ್ತೇನೆ. ಇಬ್ರಿಯ 12:2. He is the author and perfecter of our faith ಅಲ್ವಾ? ಈ ವಾಕ್ಯವನ್ನು ಹಿಡಿದು ನೀವು ಪ್ರಾರ್ಥಿಸಿರಿ, ಕೇಳಿರಿ. ಯೇಸುವೆ, ನಾನು ನಿನ್ನನ್ನೇ ದೃಷ್ಟಿ ಇಟ್ಟು ನೋಡ್ತಿದ್ದೇನೆ, ನನ್ನೊಂದಿಗೆ ಮಾತಾಡು, ನನ್ನ ಜೀವಿತದ ಚಿತ್ತವನ್ನು, ನಿನ್ನ ಶಿಷ್ಯನಾಗಿ ನಾನು ಏನನ್ನು ಮಾಡಬೇಕಾಗಿ ನಾನು ಅವೈಲೇಬಲ್ ಇದ್ದೇನೆ ದೇವರೇ, ನಿನ್ನ ಅಬಿಲಿಟಿಯಿಂದ ನನ್ನನ್ನು ತುಂಬಿಸು, ನಿನ್ನ ರಾಜ್ಯದ ಮಹಿಮೆಗಾಗಿ ಉಪಯೋಗಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥ ಡಿಸೈಪಲ್ಗಳಾಗ ಕಂಪ್ಲೀಟ್ ಸರೆಂಡರ್ ಲೈಫ್ ನಾವು ಕ್ರಿಸ್ತನ ಕೈಲಿ ಒಪ್ಪಿಸಿಕೊಡಿ. ಯಾರು ನಿಮ್ಮ ಬಗ್ಗೆ ಏನು ಹೇಳ್ತಾರೋ, ಯಾರು ನಿಮ್ಮ ಬಗ್ಗೆ ಏನು ಆಲೋಚನೆಗಳನ್ನು ಹೇಳ್ತಾರೋ, ಯಾರು ನಿಮ್ಮ ಹಿಂದೆ ಗಾಸಿಪ್ ಮಾಡ್ತಾರೋ ಅದೆಲ್ಲವನ್ನು ಬಿಟ್ಟು, ನಿಮಗೆ ಗೊತ್ತಿದ್ರು ಅದನ್ನು ಮರೆತು ಬಿಟ್ಟು ಕ್ರಿಸ್ತನಲ್ಲಿ ನಿಮ್ಮ ಜೀವಿತನ ಒಪ್ಪಿಸಿಕೊಡಿ. ಯಾಕಂದರೆ ಕ್ರಿಸ್ತನಲ್ಲಿ ಮಾತ್ರ ನೀವು ಸುರಕ್ಷಿತವಾಗಿದ್ದೀರಿ.
ಕ್ರಿಸ್ತನಲ್ಲಿದ್ದಾಗ ಮಾತ್ರ ನೀವು ಬಲವುಳ್ಳವರಾಗಿದ್ದೀರಿ. Hallelujah. ಕ್ರಿಸ್ತನಲ್ಲಿ ನೀವು ಬಲಗೊಂಡ ವಿಶ್ವಾಸಿಗಳು, ಕ್ರಿಸ್ತನಲ್ಲಿ ನೀವು ಬಲಗೊಂಡ ಡಿಸೈಪಲ್ಗಳು ನೀವು ಆಗಿರ್ತೀರಿ. Hallelujah. ಅಲ್ಲ ಸಲ್ಲದ ಲೌಕಿಕವಾದ ವಿಷಯಗಳಿಗೆ ಗಮನ ಕೊಡದೆ ನಮಗೆ ದೇವರು ಕೊಟ್ಟಂಥ ಜೀವಿತ ಎಷ್ಟು ಸಮಯ ಎಂಬುದಾಗಿ ಗೊತ್ತಿಲ್ಲ. ನಾವು ಕ್ರಿಸ್ತನಿಗಾಗಿ ಜೀವಿಸುವಂಥ ಡಿಸೈಪಲ್ಗಳಾಗಿರ್ಬೇಕು ಪ್ರಿಯರೇ. Hallelujah. Amen. ಕ್ರಿಸ್ತನ ರಾಜ್ಯವನ್ನು ಕಟ್ಟುವಂಥ ಡಿಸೈಪಲ್ಗಳು ನಾವು ನೀವುಗಳಾಗುವ. ಅದಕ್ಕೋಸ್ಕರ ನಾವು ಪ್ರಾರ್ಥನೆ ಮೂಲಕ ಮುಂದೆ ಹೋಗುವ, ಕ್ರಿಸ್ತನ ರಾಜ್ಯವನ್ನು ಕಟ್ಟುವ ಪ್ರಿಯರೇ, ಪವಿತ್ರಾತ್ಮನ ಬಲ ಸಹಾಯದಿಂದ. ಆಮೆನ್. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಿಯರೇ, ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸ್ತೇನೆ. ಆಮೆನ್. ಕ್ರಿಸ್ತನ ಮಹಿಮೆಗಾಗಿ ಜೀವಿಸುವ ಪ್ರಿಯರೇ. Hallelujah. Amen. God bless you all. ಯೇಸು ಕ್ರಿಸ್ತನ ಚಿತ್ತದಿಂದ ಮುಂದಿನ ವಾರ ಸಿಗುವ ಪ್ರಿಯರೇ. God bless you. Amen.